ಇನ್ನೇನು ಇವರು ಈ ತರ ಕೆಟ್ಟ ಕೆಟ್ಟ ರೀತಿಯಲ್ಲಿ ತಗೊಂಡು ಹೋದಾಗ I think ಅವರು ಒಂದು ನಿರ್ಧಾರವನ್ನ ವೈಯಕ್ತಿಕವಾಗಿ ಅವ್ರು ತಗೊಂಡಿದ್ದಾರೆ. ನನಗೆ ಕೇಳಿದ್ರೆ ಕೊಡಬಾರ್ದಾಗಿತ್ತು ಹಂಗ್ ನೋಡಿದ್ರೆ. ಆದ್ರೆ ಈ ಒಂಥರ ಹಿಂಸೆ, ಪಾಪ ಸಿದ್ದರಾಮಯ್ಯ ಅವರು ಸಾಹೇಬ್ರಿಗೆ ನನ್ನಿಂದ ಯಾಕೆ ಹಿಂಸೆ ಆಗ್ಬೇಕು ಅಂತ ಆ ಭಾವನೆ ಮೇಲೆ ಅವರ ಉಲ್ಲೇಖನ ಮಾಡಿರೋ ಲೆಟರ್ ಅಲ್ಲಿ ಅದನ್ನ ನೋಡಿದೆ ನಾನು ಓದಿದೆ. ಅದನ್ನ ಅವ್ರಿಗೆ ಬಹಳ ಬೇಜಾರಾಗಿ ಅವ್ರು ಇನ್ನೇನ್ ಮಾಡ್ತಾರೆ ಆ ಇದ್ರ ಮೇಲೆ ಮಾಡಿದ್ರು.
ಶರಾವತಿ ನೀರನ್ನ ಬೆಂಗಳೂರಿಗೆ ಕೊಂಡೊಯ್ಯೋದು ಮತ್ತೆ ಪಂಪ್ ಸ್ಟೋರೇಜ್ ಸಿಸ್ಟಮ್ ಮಾಡಬೇಕು ಅಂತ ನಡೀತಾ ಇದೆ. ಒಬ್ಬ ಪ್ರವಾಸಿಗ ಪರಿಸರ ತುಂಬಾ ವಿರೋಧ ನಡೀತಾ ಇದೆ ಇದ್ರ ಬಗ್ಗೆ.
ಅಲ್ಲ, ಅದೆಲ್ಲ ಕಾನೂನುಬದ್ಧವಾಗಿ ಸೆಂಟ್ರಲ್ ಗೌರ್ಮೆಂಟ್ ಅವರೆಲ್ಲ ಪರ್ಮಿಷನ್ ಕೊಟ್ಟಿರ್ತಾರೆ. ಅಲ್ಲಿ ಏನು ಮತ್ತೆ ಪಂಪ್ ಮಾಡಿ ನೀರ್ ತಗೊಂಡು ಹೋಗ್ತಕ್ಕಂಥದ್ದು ಇದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿರೋರಿಗೆಲ್ಲ ಕೊಟ್ಟಾದ್ಮೇಲೆ ನಮ್ಮ ಹತ್ರ ಸರ್ಪ್ಲಸ್ ಇದ್ರೆ ಆಮೇಲೆ ಯೋಚನೆ ಮಾಡ್ಬೋದು. ಅದು ರಾಜ್ಯ ಸರ್ಕಾರದ ಒಂದು ನಿರ್ಧಾರದ ಮೇಲೆ ನಾವು ಮಾಡ್ಬೇಕಾಗ್ತದೆ.
ಸರ್, ಸೈಟ್ ಕೊಟ್ಟಿದ್ದು ಈಗ ಸಿಎಂ ಸೇಫಾ ಅಥವಾ ಏನಾದ್ರು ಬೇರೆ ಸುಪ್ರೀಂ ಕೋರ್ಟ್?
ರಾಜ್ಯ ನೋಡಿ, ಸೈಟ್ ಕೊಡೋದು ಯಾಕೆ ವಾಪಸ್ ಕೊಟ್ಟಿದ್ರೆ ಹಿಂಸೆ, ಇವ್ರ ಚಿತ್ರ ಹಿಂಸೆಯಿಂದ ಅದನ್ನ ಮಾಡಿರೋದು ಹೊರತು ಅದಕ್ಕೆ ಇದಕ್ಕೆ ಸಂಬಂಧ ಬರೋದಿಲ್ಲ. ಸೈಟ್ ಕೊಟ್ಟ ತಕ್ಷಣ ಇದಂತ ಹೇಳಲ್ಲ. ಲೀಗಲ್ ಬ್ಯಾಟಲ್ ಹೋರಾಟನ ಮಾಡ್ತೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದನ್ನ ಮಾಡ್ತಾರೆ, ಅವ್ರು ಗೆದ್ದು ಬರ್ತಾರೆ ಅಷ್ಟೇ. ಅವ್ರು ಯಾವ್ದೇ ಕಾರಣಕ್ಕೂ ಅದರಿಂದ ರಿಸೈನ್ ಮಾಡ್ತಾರ ಇಲ್ವಾ? No, ಏನು ಮಾಡಲ್ಲ, ಮಾಡಂಗೂ ಇಲ್ಲ, ಏನು ಮಾಡಲ್ಲ. ಅದು ಕೇಸ್ ನಡೆಯೋದು ನಡೀತೆ. ಲಾ ಇದೆ ಅದಕ್ಕೆ. ಲಾ ಎಲ್ಲರಿಗೂ ಒಂದೇ ಲಾ, ಎಲ್ಲೂ ಕೂಡ ರೂಲ್ಸ್ ಇಲ್ಲ. ಏನಂತ ರಿಸೈನ್ ಮಾಡ್ಲೇಬೇಕಂತ ಕಾನೂನೇನಿಲ್ಲ. ಅವ್ರೇನ್ ರಿಸೈನ್ ಮಾಡೋದಕ್ಕೆ ಹೋಗೋದಿಲ್ಲ.
ಸರ್, ಇಡಿಗೆ ಹೋಗಿದೆ ಈಗ.
ಎಫ್ಐಆರ್ ಆಗಿದೆ ಸರ್ ಸಿಎಂ ಮೇಲೆ.
ನಮ್ ದೇಶದೊಳಗೆ ಎಲ್ಲಾದ್ರೂ ಹೋಗ್ಲಿ ರೀ, ಎಲ್ಲರಿಗೂ ಒಂದು ಡಿಫೆನ್ಸ್ ಅನ್ನೋದು ಇರುತ್ತಲ್ಲ, ಅದನ್ನ ಪ್ರಯೋಗ ಅವ್ರು ಮಾಡೇ ಮಾಡ್ತಾರೆ. ನಾವೆಲ್ಲ ನಮ್ ಸಿದ್ದರಾಮಯ್ಯ ಪರವಾಗಿ ನಿಂತಿರ್ತೀವಿ.
ಅಲ್ಲ ಸರ್,
ಆ? ಅಲ್ರಿ, ವಿಜೇಂದ್ರ ಉತ್ತರ ಕೊಡಕ ಮಧು ಬಂಗಾರಪ್ಪ ಇರೋದಿಲ್ಲ. ಅಲ್ಲ, ಅವ್ರೇನೋ ಹೇಳ್ತಾರೆ ಅಂದ್ರೆ ಹುಚ್ಚಿರ್ತಾರ. ನನಗೇನ್ ತಲೆಗೆಟ್ಟಿದೆ ನನಗೆ? ಸಿಎಂ ಅವ್ರ ನಿರ್ಧಾರ ಅದು. ಅವ್ರು ಹೇಳಿದ ತಕ್ಷಣ ಅದಕ್ಕೆಲ್ಲ ಪ್ರಕ್ರಿಯೆ ಕೊಟ್ಟ ಅಭ್ಯಾಸ ಇಲ್ಲ.
ಸರ್, ಸೈಟ್ ಕೊಟ್ಟಿರೋದ್ರಿಂದ ಪ್ರೂವ್ ಆಗಿದೆ, ಅದಕ್ಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕು.
ಕೊಡ್ಬೇಕು ಅನ್ನೋದು ಬೇರೆ, ಕೊಡ್ತಾರೆ ಅನ್ನೋದು ಬೇರೆ. ಕೊಡ್ಬೇಕು, ಕೊಡ್ತಾರೆ ಅನ್ನೋದು ಬೇರೆ ಬೇರೆ.